ಸಮಸ್ತ ನಾಡಿನ ಜನತೆಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ರಾಜ್ಯ ಹಿಂದುಳಿದ ವರ್ಗಗಳ ಕೋಶಾಧ್ಯಕ್ಷರು ಬಿಜೆಪಿ ಹಾಗೂ ಬಿಬಿಎಂಪಿ ಮಾಜಿ ವಿರೋಧ ಪಕ್ಷದ ನಾಯಕರಾದ ಶ್ರೀ ಎ.ಎಚ್. ಬಸವರಾಜುರವರು.
ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತಾ, ಈ ವರ್ಷ ಒಳ್ಳೆ ಮಳೆ, ಬೆಳೆ, ಸುಖ, ಶಾಂತಿ, ನೆಮ್ಮದಿ ಸಿಕ್ಕಲಿ ಅಂತೇಳಿ ತಾಯಿ ಗೌರಿಯಲ್ಲಿ, ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡೋ ಮುಖೇನ ಈ ವರ್ಷದ ಆರಂಭಿಕ ಹಬ್ಬದಲ್ಲಿ ನಾವೆಲ್ಲ ಸೇರಿ ಒಂದು ಸಾರಿ ಗೌರಿಯಲ್ಲಿ ಮತ್ತು ವಿಘ್ನೇಶ್ವರನಲ್ಲಿ ಪ್ರಾರ್ಥನೆ ಮಾಡೋಣ ಅಂತೇಳಿ ನಾನು ತಮ್ಮಲ್ಲೆಲ್ಲರಲ್ಲೂ ವಿನಂತಿ ಮಾಡ್ತಾ, ಈ ವರ್ಷ ಗಣೇಶನನ್ನು ಕೂರಿಸುವಂಥದ್ದಕ್ಕೆ ಮಣ್ಣಿನಲ್ಲಿ ತಯಾರಾಗಿರ್ತಕ್ಕಂಥ ವಿಘ್ನಾಯಕನನ್ನು ಪೂಜಿಸಬೇಕು ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತೀನಿ. POP ಗಣೇಶವನ್ನು ನಿಷೇಧ ಮಾಡಿ, ಅದಕ್ಕೆ ಒತ್ತು ಕೊಡಬೇಡಿ. ಮಣ್ಣಿನಲ್ಲಿ ಕೂರಿಸಿದಂಥ ಗಣೇಶನನ್ನು ತಾವು ಮನೇಲಿ ಕೂರಿಸಿ, ಪೂಜೆ ಆದ ನಂತರ ತಮ್ಮ ಮನೆಯಲ್ಲೇನೇನೇನು ವಿಸರ್ಜನೆ ಮಾಡುವಂಥ ವ್ಯವಸ್ಥೆ ಆಗ್ತದೆ. ಆ ನೀರನ್ನ ತಮ್ಮ ಮನೆ ಮುಂದೆ ಇರತಕ್ಕಂಥ ಪಾಟಲ್ಲಿ ಬೆಳೆಸಿರ್ಬೋದು, ಗಾರ್ಡನಲ್ಲಿರ್ಬೋದು, ಅದನ್ನು ನೀರನ್ನು ಸಹಿತ ಗಣೇಶನ ಮೂರ್ತಿನೂ ಸಹಿತ ಎರಡೂ ವಿಸರ್ಜನೆ ಅಲ್ಲೇ ಮಾಡ್ಬೋದು. ಇದಕ್ಕೆಲ್ಲ POP ಗಣೇಶನ ಮಾಡಿ ಈ ಪೊಲ್ಯೂಷನ್ ಜಾಸ್ತಿಯಾಗಿ ನೀರಿನಲ್ಲಿ ಕಲ್ಮಶ ಆಗ್ತದೆ, ಅಂಥದಕ್ಕೆ ಒತ್ತು ಕೊಡಬೇಡಿ ದಯಮಾಡಿ. ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬವನ್ನು ವಿಜೃಂಭಣೆಯಿಂದ, ನೆಮ್ಮದಿಯಿಂದ, ಸುಖ ಶಾಂತಿ ಸಿಕ್ಕಲಿ, ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಪ್ರಾರ್ಥನೆ ಮಾಡೋಣ ಮುಖೇನ ನಾವೆಲ್ಲ ಆಚರಿಸೋಣ. ಮಣ್ಣಿನ ಗಣೇಶನನ್ನು ಕೂರಿಸೋಣ ಬನ್ನಿ, ಪರಿಸರವನ್ನು ಉಳಿಸೋಣ, ಪೊಲ್ಯೂಷನ್ನ ತೊಲಗಿಸೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ಸಮಸ್ತ ಜನತೆಗೆ ಶುಭವನ್ನು ಹಾರೈಸ್ತೇನೆ.